ಹಾ, ಇದು ಐದು ಕೋಟಿ ಪ್ರಾಜೆಕ್ಟ್, ಇದು ಮಾತ್ರ ಮಿಸ್ ಆಗ್ಲಿಕ್ಕಿಲ್ಲ, ಗೊತ್ತಾಯ್ತಲ್ಲ? ಮೊನ್ನೆ ಮಿಸ್ ಆದಾಗ ಆಗ್ಲಿಕ್ಕಿಲ್ಲ. ಒಂದು ನಿಮಿಷ. ಇಂಥ ಮರೆ ನಿನಗೆ ಕಣ್ಣು ಕಾಣುದಿಲ್ವಾ?
ಬೆಳಗ್ಗೆ ಎದ್ದು ಯಾರ ಮುಖ ನೋಡಿದ್ಯೋ ನನಗೆ ಗೊತ್ತಿಲ್ಲ. ಬೆಕ್ಕಿಗೆ ಪಾಯಿಂಟ್ ಕೊಟ್ರೆ ಹುಲಿ ಆಗಲ್ಲ, ನನ್ನ ಮುಟ್ಟಿದ್ರೆ ನೀನ್ ಡಾನ್ ಆಗಲ್ಲ. ಏಯ್,
ಯಾರತ್ರ ಬೊಬ್ಬೆ ಹೊಡಿತಾ ಇದ್ದೀರಾ? ಅಲ್ಲಿ ಯಾರು ನಿಮ್ ತಾತ ಇದ್ದಾರಾ?
ಈ ಮೂಜಿಗಸ್ತೆ ಪೋಯಿನಿ ಕರ್ಮೊಗ ನಾಚಿಗೆಟ್ಟಿಯ ನಾನು.
ಅಲ್ಲ ಕಣ್ರಿ, ಊಟ ಮಾಡುವಾಗ ಟಿವಿ ನೋಡ್ತಾ ಊಟ ಮಾಡಿದ್ರೆ ನಾನ್ ಮಾಡಿರೋ ಅಡ್ಗೆ ರುಚಿಯಲ್ಲಿ ಗೊತ್ತಾಗ್ತದೆ.
ಅಡಿಗೆ ರುಚಿಯಾಗಿರ್ತಿದ್ರೆ ನಾನು ಯಾಕೆ ಟಿವಿ ನೋಡ್ಕೊಂಡು ತಿಂತಿದ್ದೆ?
ರೀ ರೀ ರೀ, ಬನ್ನಿ ಬನ್ನಿ.
ಎಲ್ಲಿಗೆ?
ಬನ್ನಿ.
ಅಯ್ಯೋ, ಎಲ್ಲಿ ಕರ್ಕೊಂಡು ಹೋಗ್ತಿದ್ಯಾ? ಯಮ್ಮ, ಏನೇ ಮಾಡ್ತಾ ಇದ್ಯಾ?
ಮಳೆ ಬರ್ತದ ಅಂತ. ಏನಮ್ಮ ಮಾಡ್ತಿದ್ಯಾ? ಅವನ್ಯಾಕೆ ಹಾಗೆ ಮರಕ್ಕೆ ಕಟ್ಟಿ ಹಾಕ್ತಿದ್ಯಾ?
ಅಯ್ಯೋ, ಜೋರ್ ಗಾಳಿ ಬರ್ತಿದೆ, ಎಲ್ಲಾದ್ರೂ ಆ ಗಾಳಿಗೆ ನನ್ ಗಂಡ ಹಾರೋದ್ರೆ?
ಇದಕ್ಕ ನೀನ್ ಕಟ್ಟಾಗ್ತಿರೋದು ಮರಕ್ಕೆ?
ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳಿ.
ಈ ಸಲ ಸ್ವಲ್ಪ ಫಸಲು ಕಡಿಮೆ ಮಾರೆ.
ಹೌದು.
ಏ, ನಮ್ ಗಂಡಂದಿರು ನಮ್ನ ಎಷ್ಟು ಪ್ರೀತಿ ಮಾಡ್ತಾರೆ ಅಂತ ಪರೀಕ್ಷೆ ಮಾಡ್ಬೇಕಲ್ವಾ?
ಹೇಗೆ? ಎಸ್, ಒಳ್ಳೆ ಐಡಿಯಾ, ಬಾ ಹೋಗುವ.
ರೀ,
ಹಾ,
ಯಾರು ಹೆಂಡ್ತಿನ ತುಂಬಾ ಪ್ರೀತಿ ಮಾಡ್ತಾರೆ, ಅವ್ರ ಹೆಂಡತಿ ಕೈ ಹಿಡ್ಕೊಂಡು ಆಕಾಶ ನೋಡಿದ್ರೆ ಅವ್ರಿಗೆ ಅರುಂಧತಿ ನಕ್ಷತ್ರ ಕಾಣುತ್ತಂತೆ.
ಹಾ, ಅದಕ್ಕೆ ನಾನೇನು ಮಾಡ್ಬೇಕೀಗ?
ಅದಕ್ಕೆ ನೀವು ನನ್ನ ಕೈ ಹಿಡ್ಕೊಂಡು ಆಕಾಶ ನೋಡಿ ಅರುಂಧತಿ ನಕ್ಷತ್ರ ಕಾಣಿಸುತ್ತಾ ಇಲ್ವಾ ಅಂತ ನೋಡುವ.
ಹಾ, ಕೈ ಕೊಡು.
ಹಾ, ಕಾಣ್ತಾ ಉಂಟು, ಅಲ್ಲಿ ನೋಡು, ಅಲ್ಲಿ ಅಲ್ಲಿ ಪಚ್ಚು, ನಿನಗೆ ಕಾಣ್ತಾ ಉಂಟಲ್ಲ?
ಎಲ್ಲಿ?
ಹಾ, ಕಾಣ್ತಾ ಉಂಟು, ಕಾಣ್ತಾ ಉಂಟು.
ಎಲ್ಲಿ?
ಅಲ್ಲಿ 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 ನೋಡು, ಎಷ್ಟು ಚಂದ ಉಂಟಲ್ಲ ಜೀವನ.
ಎಲ್ಲಿ?
ಆ ಕಲಿ ಕೆಂಪಾಗಿ ಪಳಪಳ ಹೊಳಿತುಂಟು.
ಹೌದು ಅಂತ.
ಬಿಡ್ರೆ ಕೈ. ನಾನು ನೀವು ನಮ್ಮನ್ನ ಎಷ್ಟು ಪ್ರೀತಿ ಮಾಡ್ತೀರಾ ಅಂತ ಪರೀಕ್ಷೆ ಮಾಡೋಕ್ಕೋಸ್ಕರ ಸುಳ್ಳು ಹೇಳಿದಷ್ಟೇ. ಹಗ್ಲಲ್ಲೆಲ್ಲಾದ್ರೂ ಅರುಂಧತಿ ನಕ್ಷತ್ರ ಕಾಣಿಸುತ್ತಾ?
ಕಾಣಲ್ವಾ?
ಶುರು ಹಚ್ಕೊಳ್ಳೋಣ ಅಲ್ವಾ?
Oh my god.
ಲೇ ಇವಳೆ, ಎಲ್ಲಿ ಹಾಳಾಗೋದ್ಲಿ ಹೆಂಗ್ಸು? ಲೇ ಲೇ ಇವಳೆ, ಕಾಡಿದ್ರೆ ಕೇಳ್ಸಲ್ವಾ?
ಅಯ್ಯೋ ರೀ, ಕರೆದ್ರಾ? ನಾನೇನಾದರೂ ಕೆಲಸ ಮಾಡ್ತಿದ್ರೆ ನಾನು ಅದರೊಳಗೆ ಮುಳುಗೋಗ್ತೀನಿ.
ಹಾ? ಹೌದಾ? ಹಾಗಾದ್ರೆ ನೀನ್ಯಾಕೆ ಒಂದು ಬಾವಿ ತೋಡೋ ಕೆಲಸ ಶುರು ಮಾಡಬಾರ್ದು?
ಬಾವಿ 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 ತೋಡಿ ನಿಮ್ಮ ಅದ್ರೊಳಗೆ ಮುಚ್ತೀನಿ.
ನಿಮ್ಗೆ ಅಡುಗೆ ಬರ್ತದಾ?
ಹಾಂ ಅಕ್ಕ, ಆರ್ಡ್ರ್ ಮಾಡಿದರೆ ಬರುತ್ತೆ.